ಬಂಗ್ಲೆಗುಡ್ಡ ಅರಣ್ಯದಲ್ಲಿ ಅಸ್ಥಿಪಂಜರ ಸಿಕ್ಕಿವೆ ಎಂಬ ಹೇಳಿಕೆ ಹಿನ್ನೆಲೆಯಲ್ಲಿ ಸೌಜನ್ಯ ಮಾವ ವಿಠಲಗೌಡ ಹೇಳಿಕೆ ಬೆನ್ನಲ್ಲೇ SIT alert ಆಗಿದೆ. ಇಲ್ಲಿ ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರಗಳ ರಾಶಿಯೇ ಸಿಕ್ಕಿದೆ ಹೇಳಿಕೆ ಬಂತಲ್ಲ ವಿಠಲಗೌಡರಿಂದ, ಇದರ ಬೆನ್ನಲ್ಲೇ SIT alert ಆಗ್ತಾ ಇದೆ. ಇದೀಗ ಇಡೀ ಬಂಗ್ಲೆಗುಡ್ಡ ಕಾಡನ್ನೇ ಸರ್ವೆ ಮಾಡಬೇಕು ಅಂತ ಹೇಳಿ SIT ಮುಂದಾಗ್ತಾ ಇದೆ. ಇಡೀ ಬಂಗ್ಲೆಗುಡ್ಡ ಕಾಡು, ಅಸ್ಥಿಪಂಜರಗಳು, ಇಲ್ಲಿ ಮರಗಳು ಏನು ಕತೆ ಅಂತೇಳಿ ಎಲ್ಲ ಪರಿಶೀಲನೆ ಮಾಡೋಣ ಅಂತ ಅದು ಮುಂದಾಗ್ತಾ ಇದೆ. ಅರಣ್ಯ ಇಲಾಖೆಗೆ SIT ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದರೂ ಕಾಡಿನ ಒಳಗಡೆ SIT ಶೋಧವನ್ನು ಮಾಡುವಂತಹ ಸಾಧ್ಯತೆ ಇದೆ. ಅಸ್ಥಿಪಂಜರ ಸಿಕ್ಕಿದೆ ಎನ್ನಲಾದಂತಹ ಜಾಗದ ಸಮೀಪದ ಮರಗಳ ಸರ್ವೆ ಕಾರ್ಯ ನಡೀತಾ ಇದೆ. ಮುಂದೆ ಕಾಡಿನ ಒಳಗಡೆ SIT ಕಾರ್ಯಾಚರಣೆ ನಡೆಸುವಂತಹ ಹಿನ್ನೆಲೆಯಲ್ಲಿ ಸರ್ವೆ ಮಾಡಲಾಗುತ್ತೆ. ಮೀಸಲು ಅರಣ್ಯ ಪ್ರದೇಶವಾಗಿರುವಂತಹ ಬಂಗ್ಲೆಗುಡ್ಡ ಕಾಡು, ಈ ಒಂದು ಕಾಡಲ್ಲಿ ಎಷ್ಟು ಮರಗಳಿದೆ, ಮೀಸಲು ಅರಣ್ಯ ಎಷ್ಟು ಮರಗಳಿದೆ ಈ ಒಂದು ಕಾಡಲ್ಲಿ, ಯಾವ ಜಾತಿ ಪ್ರಭೇದದ ಮರಗಳು ಇಲ್ಲಿವೆ, ಮರಗಳ ವಯಸ್ಸು ಎಷ್ಟು, ಗಾತ್ರ ಎಷ್ಟು ಅಂತೇಳಿ ಸರ್ವೆಯನ್ನು ಮಾಡಲಾಗುತ್ತೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಈ ಬಂಗ್ಲೆಗುಡ್ಡ ಕಾಡಿಗೆ ಸಂಬಂಧಪಟ್ಟಂತೆ ಅಲ್ಲಿ ಅಸ್ಥಿಪಂಜರಗಳು ಸಿಗುವುದಕ್ಕೂ, ಎಷ್ಟೊಂದು ಅಸ್ಥಿಪಂಜರ ಸಿಗುವುದಕ್ಕೂ, SIT ಬಂದು ಅಸ್ಥಿಪಂಜರಗಳ ಶೋಧ ಮಾಡೋದಕ್ಕೂ, ಅರಣ್ಯ ಇಲಾಖೆಯವರು ಮರಗಳ ಒಂದು ಸರ್ವೆ ಕಾರ್ಯ ಮಾಡೋಕ್ಕೂ ಏನು ಸಂಬಂಧ ಆಯಿತು? ಮರಗಳಿಗೂ ಈ ಅಸ್ಥಿಪಂಜರಗಳಿಗೂ ಸಿಗೋದಕ್ಕೂ ಅಥವಾ ಸಿಗುತ್ತೆ ಅಂತ ಹೇಳುವುದಕ್ಕೂ ಲಿಂಕ್ ಏನಿದೆ ಇದಕ್ಕೆ ಅಂತ?
ರಮಾಕಾಂತ್, ಹೌದು, SITಯ ಈ ನಡೆ ಸಾಕಷ್ಟು ಕುತೂಹಲ ಕಾರಣವಾಗಿದೆ. ಒಂದ್ ಕಡೆಯಿಂದ ಅಲ್ಲಿ ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಇದರ ಜೊತೆಗೆ ಅದನ್ನ ವಶಪಡಿಸಿಕೊಳ್ಳುವ ಮುನ್ನ ಅರಣ್ಯ ಇಲಾಖೆ ಈ ಅರಣ್ಯ ಏನು ಇದೆ, ಬಂಗ್ಲೆಗುಡ್ಡೆ ಕಾಡು ಏನಿದೆ, ಇಲ್ಲಿ ಯಾಕೆ ಮರಗಳ ಲೆಕ್ಕ ಮಾಡಿ ಅಥವಾ ಅಲ್ಲಿನ ಸರ್ವೆ ಮಾಡಿ ಎಂದು ಅರಣ್ಯ ಇಲಾಖೆಗೆ ಸೂಚನೆಯನ್ನ ನೀಡಿದೆ ಅನ್ನುವಂಥದ್ದು ಈಗ ಮೂಡಿರುವಂತಹ ಕುತೂಹಲ. ಬಂಗ್ಲೆಗುಡ್ಡ ರಹಸ್ಯ ಒಂದ್ ಕಡೆಯಿಂದ ನೂರಾರು ಶವಹೂತ ಪ್ರಕರಣದ ರಹಸ್ಯ ಯಾವ ತರ ಇದೆಯೋ ಅದೇ ಮಾದರಿಯಲ್ಲಿ ಬಂಗ್ಲೆಗುಡ್ಡ ರಹಸ್ಯವು ಕೂಡ ದಿನದಿಂದ ದಿನಕ್ಕೆ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಅಲ್ಲಿ ಹೋದಂತ ಸಂದರ್ಭ ಸಾಕಷ್ಟು ಅಸ್ಥಿಪಂಜರ ಇತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಅದನ್ನ ವಶಪಡಿಸಿಕೊಳ್ಳುವ ಮುನ್ನ ಈ ಒಂದು ಸರ್ವೆ ಮಾಡೋದಕ್ಕೆ SIT ಮುಂದಾಗಿದೆ. ಸೊ ಅದೇ ಬಂಗ್ಲೆಗುಡ್ಡದ ಮುಂಭಾಗದಲ್ಲಿ ನಾನಿದ್ದೀನಿ. ಸೊ ಇಲ್ಲಿ ಇನ್ ಕೇಸ್ ನಾಳೆ ಈ ಅಸ್ಥಿಪಂಜರವನ್ನ ವಶಕ್ಕೆ ಪಡೆಯುವಂತ ಸಂದರ್ಭ ಇದೊಂದು ರಿಸರ್ವ್ ಫಾರೆಸ್ಟ್ ಆಗಿದೆ. ಹಾಗಾಗಿ ಅದು ಕಾರ್ಯಾಚರಣೆ ಮಾಡುವಂತ ವೇಳೆಯಲ್ಲಿ ಇಲ್ಲಿರುವಂತಹ ಮರಗಳಿಗೆ ಏನಾದರೂ ಹಾನಿ ಆದ್ರೆ ಅಥವಾ ಕಾಡಿನ ಒಳಭಾಗದಲ್ಲಿ ಏನಾದರೂ ಹಾನಿ ಆದ್ರೆ ಮುಂದೆ SITಗೆ ಕಾನೂನು ಸಂಕಷ್ಟ ಎದುರಾಗುವಂತದ್ದು ಕೂಡ ಇದೆ. ಹಾಗಾಗಿ ಈ ಕಾರಣಕ್ಕೆ ಮೊದಲೇ ಮುನ್ನೆಚ್ಚರಿಕೆ ಕ್ರಮವಾಗಿ ಅರಣ್ಯ ಇಲಾಖೆಗೆ ಸೂಚನೆಯನ್ನ ಕೊಟ್ಟಿದೆ, ನೀವು ಸರ್ವೆ ಮಾಡಿ ಅಂತ. ಯಾಕಂದ್ರೆ ಹಿಂದೆ ಇದೇ ಬಂಗ್ಲೆಗುಡ್ಡದಲ್ಲಿ ಉತ್ಖನನ ಮಾಡುವ ವೇಳೆ ಅದು ಎಲ್ಲವೂ ಕೂಡ ಕಾಡನ ಅಂಚಿನಲ್ಲಿತ್ತು. ಅಂದ್ರೆ ಒಂದು ದ್ವೀಪದ ಮಾದರಿಯ ಕಾಡು ಬಂಗ್ಲೆಗುಡ್ಡೆ ಕಾಡು. ಇದರ ಅಂಚಿನಲ್ಲಿ ಒಂದು ವೃತ್ತಾಕಾರದ ಅಂಚಿನಲ್ಲಿ ಆತ ಪಾಯಿಂಟ್ಗಳನ್ನ ಗುರುತು ಮಾಡಿದ್ದ.
ಡೀಪ್ ಫಾರೆಸ್ಟ್ನ ಒಳಗೆ ಡೀಪ್ ಅಧಿಕಾರಿಗಳು ಹೋಗ್ತಾ ಇರಲಿಲ್ಲ, ಹೊರಭಾಗದಲ್ಲೇ ಅದರ ಬಾರ್ಡರ್ ಅಲ್ಲೇ ಅವರು ಈ ಉತ್ಖನನ ಎಲ್ಲ ಮಾಡ್ತಾ ಇದ್ರು. ಆದರೆ ಇದೀಗ ವಿಠಲ್ಗೌಡ ಹೇಳಿರುವಂತಹ ಜಾಗ ಮತ್ತು ಸಾಕಷ್ಟು ಅಸ್ಥಿ ಪಂಜರಗಳು ಇದೆ ಅಂತ ಹೇಳಲಾಗ್ತಾ ಇರುವಂತಹ ಜಾಗ ಆ ಒಂದು ಡೀಪ್ ಫಾರೆಸ್ಟ್ ಕೂಡ ಆಗಿದೆ. ಸೊ ಅಲ್ಲಿ ಉತ್ಖನನ ಮುಂದಕ್ಕೆ ಮಾಡಬೇಕು ಅಂದ್ರೆ ಅರಣ್ಯ ಇಲಾಖೆಯ ಪರ್ಮಿಷನ್ ಬೇಕಾಗುತ್ತೆ. ಹಾಗಾಗಿ ಅರಣ್ಯ ಇಲಾಖೆ ಕೂಡ ಇಲ್ಲಿರುವಂತಹ ವಿವಿಧ ಜಾತಿಯ ಮರಗಳು ಏನಿದೆ, ಆ ಮರಗಳ ಪ್ರಭೇದಗಳು ಯಾವ ತರ ಇದೆ ಮತ್ತು ಅದರ ಅಂದಾಜು ವಯಸ್ಸು ಎಷ್ಟು, ಇದೆಲ್ಲವನ್ನ ಕೂಡ ಕಲೆ ಹಾಕೋದಕ್ಕೆ ಅವರು ಮುಂದಾಗಿದ್ದಾರೆ. ಹಿಂದೆ ಆದ್ರೆ ಚಿನ್ನಯ್ಯ ಇದ್ದ, ಚಿನ್ನಯ್ಯನ ಆರೋಪದಿಂದಲೇ ಇಲ್ಲಿ SIT form ಆಗಿತ್ತು. ಆದ್ರೆ ಇಲ್ಲಿ ಮುಂದಕ್ಕೆ ಇಲ್ಲಿ ಅಸ್ಥಿಪಂಜರಗಳನ್ನ ವಶಕ್ಕೆ ಪಡಿಬೇಕು ಅಂದ್ರೆ ಚಿನ್ನಯ್ಯನ ಅನುಪಸ್ಥಿತಿ ಇರುತ್ತೆ. ಸೊ SITಗೆ ಮುಂದಿನ ದಿನಗಳಲ್ಲಿ ಈ ವಿಚಾರವು ಕೂಡ ಕಾನೂನಾತ್ಮಕವಾಗಿ ಸಂಕಷ್ಟವನ್ನ ತಂದೊಡುವಂತ ಸಾಧ್ಯತೆಗಳು ಇದೆ. ಮತ್ತು ಇದರೊಂದಿಗೆ ಬಂಗ್ಲೆಗುಡ್ಡೆಯ ರಹಸ್ಯವನ್ನ ಕೂಡ ತಿಳಿದುಕೊಳ್ಳೋಕೆ SIT ಮುಂದಾಗ್ತಾ ಇದೆ. ಯಾಕೆ ಈ ಕಾಡಿನಲ್ಲೇ ಈ ತರ ಅಸ್ಥಿಪಂಜರ ಸಿಗ್ತಾ ಇದೆ, ಇದರ ಹಿನ್ನೆಲೆ ಏನು, ಯಾಕೆ ಬಂದು ಜನ ಈಗ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನುವಂತ ಒಂದು ಚರ್ಚೆ ಕೂಡ ಇದೆ. ಹಾಗಾದ್ರೆ ಇಲ್ಲೇ ಬಂದು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಈ ತರ ರಾಶಿ ರಾಶಿ ಮೂಳೆಗಳು ಸಿಗುತ್ತೆ ಅನ್ನುವಂಥ ಆರೋಪಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ಇದರ ಹಿಂದಿನ ಕಾರಣ ಏನು, ಇದೆಲ್ಲವನ್ನ ಕೂಡ ತಿಳಿಯೋದಕ್ಕೆ SIT ಮುಂದಾಗಿದೆ. ಅದರ ಭಾಗವಾಗಿ ಈ ಟ್ರೀ ಸರ್ವೆಯನ್ನ SIT ಮಾಡೋದಕ್ಕೆ ರೆಡಿ ಆಗಿರೋದು. ಹಾಗಾಗಿ SIT ಎಂಟ್ರಿಗೂ ಮುನ್ನ ಇವತ್ತು ಯಾವುದೇ ಕ್ಷಣದಲ್ಲಿ ಅರಣ್ಯ ಇಲಾಖೆಯವರು ಬಂದು ಇಲ್ಲಿರುವಂತಹ ಮರಗಳು, ಅದರ ಪ್ರಭೇದ, ಅದರ ಅಂದಾಜು ವಯಸ್ಸು, ಈ ಎಲ್ಲಾ ಮಾಹಿತಿಯನ್ನ ಕೂಡ ಕಲೆ ಹಾಕ್ಲಿಕ್ಕಿದ್ದಾರೆ. ಸಾಕಷ್ಟು ಎಕರೆ ಅಂದ್ರೆ ಒಂದು 5 ರಿಂದ 6 ಎಕರೆಯಷ್ಟು ಈ ಕಾಡು ಇದೆ ಅಂತ ಹೇಳಲಾಗ್ತಾ ಇದೆ. ಒಂದು ಅರ್ಥದಲ್ಲಿ ದ್ವೀಪದ ಮಾದರಿಯ ಕಾಡು. ಸೊ ಯಾವುದೇ ಕ್ಷಣದಲ್ಲಿ ಬಂದವರು ಮಾಹಿತಿಯನ್ನ ತೆಗೆದುಕೊಳ್ಳಬಹುದು. ಇದಾದ ಬಳಿಕ SIT in case ಮುಂದಕ್ಕೆ ಉತ್ಖನನ ಮಾಡಿದ್ರೆ ಈ ಅಂದಾಜು ವಯಸ್ಸು, ಮರಗಳ ಗಾತ್ರ ಇದೆಲ್ಲವೂ ಕೂಡ ತನಿಖೆಗೆ ಪೂರಕವಾಗುತ್ತೆ ಅನ್ನುವಂಥ ಮಾಹಿತಿ ಕೂಡ ಇದೆ. ರಮಾಕಾಂತ್.
Thank you Aditya.